ಸಿಎಂ ಬದಲಾವಣೆ ಚರ್ಚೆ ತೀವ್ರ. ಈ ಬಾರಿ ದಲಿತರೇ ಸಿಎಂ ಅಂತ ದಲಿತ ಸಂಘಗಳ ಒಕ್ಕೂಟದ ಒತ್ತಾಯ. ರಾಜ್ಯದಲ್ಲಿ ಮುಖ್ಯಮಂತ್ರಿ ಬದಲಾವಣೆಯ ಚರ್ಚೆ ಗರಿಗೆದರಿರುವ ಸಂದರ್ಭ ದಲಿತ ಸಮುದಾಯದಿಂದ ದಲಿತ ಮುಖ್ಯಮಂತ್ರಿಗಾಗಿ ಒತ್ತಾಯ ಮತ್ತೊಮ್ಮೆ ಜೋರಾಗಿದೆ. ಸಿದ್ದರಾಮಯ್ಯ, ಡಿಕೆ ಶಿವಕುಮಾರ್ ಬಣಗಳ ನಡುವೆ ನಾಯಕತ್ವದ ಕುರ್ಚಿ ಕಿತ್ತಾಟ ಸದ್ದು ಮಾಡ್ತಿದೆ. ಯಾರೇ ಸಿಎಂ ಬದಲಾವಣೆ ಮಾಡಿದ್ರು ಈ ಬಾರಿ ದಲಿತರು ಸಿಎಂ ಆಗ್ಲೇಬೇಕು ಅಂತ ದಲಿತ ಸಂಘಟನೆಗಳ ಒಕ್ಕೂಟದ ರಾಜ್ಯಾಧ್ಯಕ್ಷ ಎಂ ವೆಂಕಟಸ್ವಾಮಿ ತಿಳಿಸಿದರು. ನಗರದ ಅಂಬೇಡ್ಕರ್ ಭವನದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಇದಕ್ಕೂ ಮೊದಲೇ ಜಿ ಪರಮೇಶ್ವರ್ ಮತ್ತು ಗೋವಿಂದ ಕಾರಜೋಳ ಉಪಮುಖ್ಯಮಂತ್ರಿ ಹುದ್ದೆ ವಹಿಸಿದ್ದಾರೆ. ಈ ಬಾರಿ ಮಾತ್ರ ಈ ಬಾರಿ ಮಾತ್ರ ಏನಾದರೂ ಬದಲಾವಣೆ ಆಗಿದ್ರೆ ದಲಿತರಿಗೆ ಮುಖ್ಯಮಂತ್ರಿಯ ಸ್ಥಾನ ನೀಡಬೇಕೆಂದು ಒತ್ತಾಯಿಸಿದರು. ನವೆಂಬರ್ ಇಪ್ಪತ್ತರವರೆಗೆ ರಾಜ್ಯದ ಎಲ್ಲಾ ಜಿಲ್ಲೆಗಳಲ್ಲಿ ಜಾಗೃತಿ ಅಭಿಯಾನ ನಡೆಸಲಾಗುವುದು. ಮಲ್ಲಿಕಾರ್ಜುನ ಖರ್ಗೆ, ಕೆಎಚ್ ಮುನಿಯಪ್ಪ, ಜಿ ಪರಮೇಶ್ವರ್, ಸತೀಶ್ ಜಾರಕಿಹೊಳಿ, ಮಹದೇವಪ್ಪ ಯಾರೇ ಆಗಲಿ ನಮಗೆ ಅಭ್ಯಂತರ ಇಲ್ಲ, ಆದರೆ ದಲಿತರು ರಾಜ್ಯದ ಸಿಎಂ ಆಗಲೇಬೇಕು ಅಂತ ಸ್ಪಷ್ಟಪಡಿಸಿದ ಅವರು, ಹೈಕಮಾಂಡ್ ಸ್ಪಂದಿಸದಿದ್ರೆ ದಲಿತ ಸಮುದಾಯ ಒಂದುಗೂಡಿ ವಿಧಾನಸೌಧ ಮುತ್ತಿಗೆ ಹಾಕಲು ಹಿಂಜರಿಯಲ್ಲ ಅಂತ ಎಚ್ಚರಿಸಿದರು. ಈ ಹಿಂದೆ ಅವಕಾಶ ಬಂದಾಗಲೆಲ್ಲ ದಲಿತರಿಗೆ ನಾಯಕತ್ವ ನೀಡದಂತೆ ಷಡ್ಯಂತ್ರ ನಡೀತಿದೆ ಎಂಬ ಆರೋಪ ಹೊರಿಸಿದ ಅವರು, ಈ ಬಾರಿ ಯಾವ ಕಾರಣಕ್ಕೂ ಹಿಂದೆ ಸರಿಯೋದಿಲ್ಲ ರಾಜ್ಯಕ್ಕೆ ಈ ಬಾರಿ ಯಾವ ಕಾರಣಕ್ಕೂ ಹಿಂದೆ ಸರಿಯೋದಿಲ್ಲ, ರಾಜ್ಯಕ್ಕೆ ದಲಿತ ಸಿಎಂ ಆಗಲೇಬೇಕು ಅಂದರು. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಕೋಲಾರ ಸಭೆಯಲ್ಲಿ ಡಿಕೆ ಶಿವಕುಮಾರ್ ನೀಡಿದ್ದ ಹೇಳಿಕೆಯನ್ನ ನೆನಪಿಸಿದ ಅವರು, ಖರ್ಗೆ ಸಿಎಂ ಆದರೆ ಬೆಂಬಲ ಸೂಚಿಸೋದಾಗಿ ಡಿಕೆಶಿ ಹೇಳಿದ್ರು. ಈಗ ಅವರ ಮಾತು ಉಳಿಸಬೇಕು. ಈಗ ಸಿಎಂ ಬದಲಾವಣೆ ಆದರೆ ಒಬ್ಬ ದಲಿತರಿಗೆ ಪಟ್ಟ ನೀಡಬೇಕು. ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ಡಿಕೆಶಿ ಸಿಎಂ ಆಗಲಿ, ನಾವು ಬೆಂಬಲಿಸ್ತೇವೆ ಅಂತ ಹೇಳಿದ್ರು. ಎಸ್ಸಿ ಎಸ್ಟಿಗಳ ಒಟ್ಟಾರೆ ಜನಸಂಖ್ಯೆ ಒಂದು ಪಾಯಿಂಟ್ ಐದು ಕೋಟಿ. ಇದಕ್ಕೆ ಅನುಗುಣವಾಗಿ ಅವಕಾಶ ಸಿಗಬೇಕಿದೆ. ಕಾಂಗ್ರೆಸ್ ಅಧಿಕಾರಕ್ಕೆ ಬರಲು ದಲಿತರು ಕಾರಣ. ಅವರ ಋಣ ತೀರಿಸುವ ಸಮಯ ಬಂದಿದೆ. ಈ ಬಾರಿ ದಲಿತರಿಗೆ ಅವಕಾಶ ದೊರಕದಿದ್ರೆ ಕಾಂಗ್ರೆಸ್ ಭವಿಷ್ಯ ಗಂಭೀರವಾಗಲಿದೆ ಅಂತ ಎಚ್ಚರಿಕೆ ನೀಡಿದರು. ಒಕ್ಕೂಟದ ಮುನಿ ಆಂಜಿನಪ್ಪ ಮಾತನಾಡಿ, ಹತ್ತು ಲಕ್ಷ ಜನರೊಂದಿಗೆ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕಲು ನಾವು ಸಿದ್ಧ. ಪಕ್ಷ ದಶಕಗಳಿಂದ ಸಮುದಾಯಕ್ಕೆ ನ್ಯಾಯ ನೀಡಿಲ್ಲ. ಇನ್ನು ಅವಕಾಶ ಕೊಡದಿದ್ರೆ ಪಕ್ಷಕ್ಕೆ ಮುಂಬರುವ ದಿನಗಳಲ್ಲಿ ನಷ್ಟ ಅನಿವಾರ್ಯ ಅಂತ ತಿಳಿಸಿದ್ರು.
ಕೊಂಡ್ರೆ ಒಂದೂವರೆ ಕೋಟಿ ಜನಾಂಗ ಜನಸಂಖ್ಯೆ ಇದೆ. ಒಂದೂವರೆ ಕೋಟಿ. ಇದುವರೆಗೆ ಮುಖ್ಯಮಂತ್ರಿಗಳ ಆದವರಲ್ಲಿ ವೀರಪ್ಪ ಮೊಯ್ಲಿ ಇರಲಿ, ಧರ್ಮ್ ಸಿಂಗ್ ಇರಲಿ, ಗುಂಡೂರಾವ್ ಇರಲಿ, ಬಂಗಾರಪ್ಪ ಇರಲಿ, ದೇವರಾಜ ಅರಸು ಇರಲಿ, ಇಂಥ ದೊಡ್ಡ ಜನಸಂಖ್ಯೆ ಇರ್ತಕ್ಕಂಥ ಜನಾಂಗ ಯಾವುದೂ ಇಲ್ಲ ಅನ್ನೋದನ್ನ ದಲಿತ ಜನಾಂಗ ಇವತ್ತು ಸ್ಪಷ್ಟ ಸ್ಪಷ್ಟಪಡಿಸ್ಬೇಕಾಗಿರ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅವರಿಗೆಲ್ಲ ನೀವು ಪ್ರಾತಿನಿಧ್ಯ ಕೊಟ್ಟು ಕಾಂಗ್ರೆಸ್ ಸರ್ಕಾರ ಅಧಿಕಾರ ಕಳ್ಕೊಂಡಾಗಲೆಲ್ಲ ಮಲ್ಲಿಕಾರ್ಜುನ್ ಖರ್ಗೆ ಅವರು ಅಧಿಕಾರಕ್ಕೆ ತಂದಿದ್ದಾರೆ ಪಕ್ಷವನ್ನ, ಪರಮೇಶ್ವರ್ ಅವರು ಅಧಿಕಾರಕ್ಕೆ ತಂದಿದ್ದಾರೆ ಪಕ್ಷವನ್ನ, ಜಾರಕಿಹೊಳಿ ಅವರು ಪಕ್ಷವನ್ನ ಅಧಿಕಾರಕ್ಕೆ ತಂದಿದ್ದಾರೆ, ಕೆ ಎಚ್ ಮುನಿಯಪ್ಪ, ಇವರೆಲ್ಲರೂ ಕೂಡ. ನಿಮಗೆ ಕಾಂಗ್ರೆಸ್ ಹೈಕಮಾಂಡ್ಗೆ ಅರ್ಥ ಆಗಬೇಕು, ದಲಿತ ಜನಾಂಗದ ಈ ಹಕ್ಕು, ಮುಖ್ಯಮಂತ್ರಿ ಕುರ್ಚಿಯ ಹಕ್ಕು ವಾಪಸ್ ತಗೊಳ್ಳೋಕೆ ನಿಮ್ಗೆ ಯಾವ ಅಧಿಕಾರ ಇದೆ ಇದೆ ಅಂತೇಳಿ ದಲಿತ ಸಂಘಟನೆಗಳ ಒಕ್ಕೂಟ ಪ್ರಶ್ನೆ ಮಾಡ್ತಾ ಇದೆ. ದಲಿತ ಜನಾಂಗದ ಹಿಡಿ ಶಾಪ ನಿಮಗೆ ಒಂದು ಸಲ ಅಲ್ಲ ತಟ್ಟಿರೋದು. ದಲಿತ ಜನಾಂಗ ಶಾಪ ಹಾಕದಾಗ್ಲೆಲ್ಲ ನೀವು ಸೋತಿದ್ದೀರಿ. ದಲಿತ ಜನಾಂಗದ ಋಣದಲ್ಲಿದೆ ಕಾಂಗ್ರೆಸ್ ಪಕ್ಷ. ಡಿ ಸಂಜೀವಯ್ಯ ಅವರನ್ನ ಆಂಧ್ರದಲ್ಲಿ, ಅವಿಭಜಿತ ಆಂಧ್ರದಲ್ಲಿ ಕೇವಲ ಕೆಲವೇ ತಿಂಗಳು ನೀವು ಮುಖ್ಯಮಂತ್ರಿ ಮಾಡಿದ್ರಿ. ನಿಮಗೆ ಆಪತ್ತು ಬಂದಾಗ ಮಹಾರಾಷ್ಟ್ರದಲ್ಲಿ ಕೆಲವೇ ತಿಂಗಳಿಗೆ ಶಿಂದೆ ಅವರನ್ನ ಮುಖ್ಯಮಂತ್ರಿ ಮಾಡಿ ನಿಮ್ಗೆ ಆಪತ್ತು ಬಂದಾಗ, ರಾಜಕೀಯ ತೊಂದರೆ ಆದಾಗ, ಕರ್ನಾಟಕದಲ್ಲಿ ನೀವು ದಲಿತ ಜನಾಂಗದ ಋಣದಲ್ಲಿರೋದ್ರಿಂದ ಈ ಸಲ ನವೆಂಬರ್ ಇಪ್ಪತ್ತಕ್ಕೆ ಎರಡೂವರೆ ವರ್ಷ ಅವಧಿ ಮುಗೀತದೆ. ಸಿದ್ದರಾಮಯ್ಯ ಅವರನ್ನ ಬದಲು ಮಾಡ್ತಕ್ಕಂಥ ಸೂಚನೆಯನ್ನ ನೀವೇ ಕೊಟ್ಟಿದ್ದೀರಿ ಹೈಕಮಾಂಡು. ಯಾರು ಸೀನಿಯರ್ಗಳಿದಾರೋ, ಹೈಕಮಾಂಡ್ಗೆ ಯಾರು ಅನುಕೂಲ ಇರ್ತಾರೋ ಅವ್ರನ್ನ ನೀವು ಯಾರಾದರೂ ಮುಖ್ಯಮಂತ್ರಿ ಮಾಡಲೇಬೇಕು ಅಂತೇಳಿ ಈ ಮೂಲಕ ನಮ್ಮ ಹಕ್ಕೊತ್ತಾಯವನ್ನ, ದಲಿತ ಜನಾಂಗದ ಒಂದೂವರೆ ಕೋಟಿ ದಲಿತ ಜನಸಂಖ್ಯೆಯ ಹಕ್ಕೊತ್ತಾಯವನ್ನ ನಾವು ಮಂಡಿಸ್ತಾ ಇದ್ದೀವಿ. ಅದನ್ನ ಮಾಡ್ತೀರೋ ಇಲ್ಲ ಅಂತೇಳಿ ನಾವು ನವೆಂಬರ್ ಇಪ್ಪತ್ತರವರೆಗೆ ಕಾಯ್ಬೇಕಾಗುತ್ತೆ. ಒಂದು ವೇಳೆ ಹೌದು, D K Shivakumar K P C C president ಮತ್ತೆ ಅವ್ರಿಗೆ ಏನೋ ಮಾತುಕತೆ ನಡೆದಿದೆ, ಒಪ್ಪಂದ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಅದು ಇನ್ನೂ ಬಹಿರಂಗಕ್ಕೆ ಆಗಿಲ್ಲ. ನಾವು ಅವ್ರಿಗೆ ಹೇಳ್ತಾ ಇದ್ದೀವಿ, ಡಿ ಕೆ ಶಿವಕುಮಾರ್ ಅವರೇ, ನೀವು ಎರಡು ಸಾವಿರದ ಇಪ್ಪತ್ತೆರಡು ಚುನಾವಣೆಯ ಪ್ರಚಾರ ಮಾಡುವಾಗ ಇದೇ ಕೋಲಾರದಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವರ ಸಮಕ್ಷಮದಲ್ಲಿ ಪ್ರಚಾರ ಸಭೆಯಲ್ಲಿ, ಬಹಿರಂಗ ಸಭೆಯಲ್ಲಿ ನೀವು ಮಾತು ಕೊಟ್ಟಿದ್ದೀರಿ. ಮಲ್ಲಿಕಾರ್ಜುನ್ ಖರ್ಗೆ ಅವರು ಏನಾದರೂ ಮುಖ್ಯಮಂತ್ರಿ ಆಗೋದಿದ್ರೆ ನಾನು ಅದಕ್ಕೆ ಸಿದ್ಧನಿದ್ದೀನಿ ಅಂತೇಳಿ ಮಾತು ಕೊಟ್ಟಿದ್ದೀರಿ. ಈಗ ಮುಖ್ಯಮಂತ್ರಿ ಆಗೋದಕ್ಕೆ ನಿಮ್ಗೆ ಇನ್ನೂ ಟೈಮ್ ಇದೆ. ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ನೀವೇ ಮುಖ್ಯಮಂತ್ರಿ ಆಗಿ ನಮ್ದೇನು ಅಭ್ಯಂತರ ಇರಲ್ಲ. ನೀವಾಗಿ ನೀವೇ ಕೊಟ್ಟಿರ್ತಕ್ಕಂಥ ನಿಮ್ಮ ಇರುತ್ತೆ, ಸಾಧ್ಯ ಆದರೆ ಹೋರಾಟಕ್ಕೂ ಸಿದ್ಧರಾಗ್ತೀವಿ. ಸೊ ಈ ಹಿನ್ನೆಲೆಯಲ್ಲಿ ನಾವು ಹೈಕಮಾಂಡ್ಗೆ, ಹೈಕಮಾಂಡೇ ಮುಖ್ಯ, ನಮ್ಮ ಮಲ್ಲಿಕಾರ್ಜುನ್ ಖರ್ಗೆ ಅವರಿದ್ದಾರೆ, ಸೋನಿಯಾ ಗಾಂಧಿ ಮತ್ತು ರಾಹುಲ್ ಗಾಂಧಿಗೆ ಈ ಹಿಂದೆ ನಾವು ಹೋರಾಟ ಮಾಡಿ ದೆಹಲಿಗೆ ಹೋಗಿ ಅವ್ರ ಮನವಿ ಪತ್ರ ಕೊಟ್ಟಿದ್ವಿ, ಪರಿಶೀಲನೆ ಮಾಡ್ತೀವಿ ಅಂತ ಹೇಳಿದ್ರು. ಕೊನೆಗೆ ಅದು ಮಾಡಲಿಲ್ಲ. ಉಪಮುಖ್ಯಮಂತ್ರಿ ಕೊಟ್ಟಿದ್ರಿ. ಈಗ ಉಪಮುಖ್ಯಮಂತ್ರಿ ಸ್ಥಾನ ನಮಗೆ ಬೇಡ, ನಮಗೆ ಮುಖ್ಯಮಂತ್ರಿ ಸ್ಥಾನನೇ ಬೇಕು, ಯಾರನ್ನಾದರೂ ಮಾಡ್ಕೊಳ್ಳಿ, ನಮ್ದೇನು ಅಭ್ಯಂತರ ಇಲ್ಲ. ನಾನು ಹೇಳಿರ್ತಕ್ಕಂಥ ಪಂಚ ಶಾಸಕರು ಮಂತ್ರಿಗಳಿದ್ದಾರೆ, ಅವ್ರನ್ನ ಯಾರು ಬೇಕಾದರೂ ನೀವು ಮುಖ್ಯಮಂತ್ರಿ ಮಾಡಿ. ಕಾಂಗ್ರೆಸ್ ಪಕ್ಷಕ್ಕೆ ಮುಂದೆ ಕಷ್ಟ ದಿನಗಳು ಬರಬಾರ್ದು ಅಂತ ಹೇಳಿದ್ರೆ ಈಗ ಮುಖ್ಯಮಂತ್ರಿ ಮಾಡಿ ದಲಿತ ಜನಾಂಗದ ಋಣ ತೀರಿಸ್ಕೊಳ್ಳಿ. ಇಲ್ಲ ಅಂತ ಹೇಳಿದ್ರೆ ನಾವು ಬೇರೆ ಯಾರಾದರೂ ಹೆಸರು ನೀವು ಪ್ರಸ್ತಾಪ ಮಾಡಿದ್ರೆ ಮುಖ್ಯಮಂತ್ರಿ ಕುರ್ಚಿ ಏನಿದೆ ಆ ಕುರ್ಚಿಗೆ ಲಗ್ಗೆ ಆಗ್ತಕ್ಕಂಥ ಹೋರಾಟಕ್ಕೆ ನಾವು ಕರೆ ಕೊಡಬೇಕಾಗತ್ತೆ. ಇಡೀ ರಾಜ್ಯದಲ್ಲಿರ್ತಕ್ಕಂಥ ದಲಿತ ಜನಾಂಗವನ್ನು ಜಾಗೃತಿಗೊಳಿಸಿ ವಿಧಾನಸೌಧ ಮುತ್ತಿಗೆ ಹಾಕಿ ಆ ಮುಖ್ಯಮಂತ್ರಿ ಕುರ್ಚಿಯನ್ನ ಕಿತ್ಕೊಳ್ತಕ್ಕಂಥ ಹೋರಾಟಕ್ಕೆ ನಾವು ಸಿದ್ಧರಾಗಬೇಕಾಗತ್ತೆ ಅನ್ನೋ ಎಚ್ಚರಿಕೆಯನ್ನ ಈ ಮೂಲಕ ನಾನು ಹೇಳಿ, ದಲಿತ ಮುಖ್ಯಮಂತ್ರಿ ಈ ರಾಜ್ಯದಲ್ಲಿ ಈಗ ಆಗ್ಲಿಲ್ಲ ಅಂತ ಹೇಳಿದ್ರೆ, ನಿಮ್ಮ ಕಾಲದಲ್ಲಿ ನಿಮ್ಮ ಕಾಲದಲ್ಲಿ ಆಗ್ಲಿಲ್ಲ ಅಂತ ಹೇಳಿದ್ರೆ ಮುಂದೆ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರುತ್ತೆ ಅನ್ನೋ ಯಾವ ಖಾತರಿನೂ ಇಲ್ಲ. ಹೀಗಾಗಿ ದಲಿತರ ಋಣ ತೀರಿಸ್ತಕ್ಕಂಥ ಮಹತ್ತರವಾದಂಥ ಸಂದರ್ಭ ಅಂತೇಳಿ ಈ ಮೂಲಕ ನಾವು ಆ ಹೈಕಮಾಂಡ್ಗೆ ಎಚ್ಚರಿಕೆಯನ್ನು ಕೊಡ್ತೀವಿ. ತಾವೇನಾದರೂ ಈ ಸಂದರ್ಭದಲ್ಲಿ ದಲಿತ ಜನಾಂಗಕ್ಕೆ ಮೋಸ ಮಾಡಿದ್ರೆ ನೀವು ಎದುರಿಸಬೇಕಾಗಿರ್ತಕ್ಕಂಥ ಕಷ್ಟದ ದಿನಗಳಿಗೆ ನಾವೆಲ್ಲರೂ ಸಾಕ್ಷೀಕರಿಸಬೇಕಾಗತ್ತೆ ಅಂತೇಳಿ ಈ ಪತ್ರಿಕಾಗೋಷ್ಠಿಯಲ್ಲಿ ತಮಗೆಲ್ರಿಗೂ ಹೇಳಿ.
ಸುದ್ದಿಗೋಷ್ಠಿಯಲ್ಲಿ B N Gangadharappa, K S Arun Kumar, G C Venkataramanappa, Lion Balakrishna, Shankar Ramalingaiah, Ashwath Anteji, Jagannath N Ramakrishnappa, Dasarabeedi Murali, Y Shankar, Basavaraj Nayak, Thyagaraj, Kodagal Ramesh, Babu, Krishnamurthy, Sridhar, Eshwarappa ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. Jangalahalli Ashwath, Power News one, Chikkaballapur.